ನಮಸ್ಕಾರ. ನಮ್ಮ ಐತಿಹಾಸಿಕ ಇವತ್ತೇನು ಆವಣಿ ರಾಮಲಿಂಗೇಶ್ವರನ ಬೆಟ್ಟದ ಒಂದು ತಪ್ಪಲಿನಲ್ಲಿ ಒಂದು ಹಾದಿ ಜಂಬವ ಅನ್ನೋದು ಒಂದು ಉದ್ಭವ ಮೂರ್ತಿ, ಇಲ್ಲಿಂದ ನಮಗೆ ಜಾತ್ರೆ ಸ್ಟಾರ್ಟ್ ಆಗ್ತದೆ. ಒಂದು ಹಾದಿ ಜಂಬವನಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಇವತ್ತು ನಮ್ಮದು ಜಾತ್ರೆ ಸ್ಟಾರ್ಟ್ ಆಗ್ತದೆ. ಸುಮಾರು ಆಂಧ್ರ, ತಮಿಳುನಾಡು, ಕರ್ನಾಟಕದಿಂದ ಸುಮಾರು 12ರಿಂದ 15 ಲಕ್ಷ ಬರುವಂಥ ಒಂದು ಮಹತ್ವ ಬರ್ತಕ್ಕಂಥ ಜಾತ್ರೆ. ಇದೇ 10 ತಿಂಗಳು 10ನೇ ತಾರೀಕು ಒಂದು ಹವ್ಯವ ಕಾರಣದಿಂದ ಜಾತ್ರೆ ನೆರವೇರ್ತದೆ. ಎಲ್ಲ ಭಕ್ತಾದಿಗಳು ಬಂದು ಸಕಲ ಸೌಲಭ್ಯವನ್ನು ಇದು ಮಾಡಿಕೊಂಡು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಪಾರ್ಕಿಂಗ್ ವ್ಯವಸ್ಥೆ, ಕುಡಿ ನೀರು ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಅಚ್ಚುಕಟ್ಟಾಗಿ ವ್ಯವಸ್ಥೆನ ಜಾತ್ರೆ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ತಾಲೂಕು ಎಲ್ಲ ಸೇರಿಕೊಂಡು ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ರಾಮಲಿಂಗೇಶ್ವರ ಒಂದು ಜಾತ್ರೆಯನ್ನು ಒಂದು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತ ಇದ್ದೀವಿ. ಅದೇ ರೀತಿ ಯಾರೇ ಅಂಗಡಿ ಮುಗ್ಗಟ್ಟುಗಳನ್ನು ಹಾಕ್ತೀರಿ, ಯಾವುದೇ ಸುಂಕವನ್ನು ಯಾರಿಗೂ ಕೊಡಬೇಕಾಗಿಲ್ಲ. ಈ ಸರಿ ಎಲ್ಲವನ್ನು ಫ್ರೀ ಮಾಡಿದ್ವಿ. ಇವತ್ತು ಬಹುಶಃ ಇವತ್ತೇನು ಹರಾಜು ಕೂತ್ಕೊಂಡು ಹರಾಜು ಮುಖಾಂತರವಾಗಿ ಬರ್ತಕ್ಕಂಥ ಏನು ಅಂಗಡಿ ಮುಗ್ಗಟ್ಟುಗಳು, ದಯವಿಟ್ಟು ಯಾರು ಸುಂಕವನ್ನು ಕೇಳಿದ್ರೆ ಈ ತಕ್ಷಣ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ಕೇಳಬೇಕಾಗಿ, ದೂರು ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ. ಯಾರೇ ಇವತ್ತು ಅಂಗಡಿ ಮುಂದೆ, ಮನೆ ಮುಂದೆ ಅಂಗಡಿಗಳು ಹಾಕಿದ್ರು ಕೂಡ ಅಂಗಡಿ ಮನೆ ಮಾಲೀಕರಿಗೆ ಒಂದು ಮನವಿ ಮಾಡ್ಕೊಡ್ತೀವಿ, ಯಾರಾದ್ರೂ ಸುಂಕ ವಸೂಲು ಮಾಡೋಕೆ ಹೋಗ್ಬೇಡಿ. ನಮ್ಮ ಜಾತ್ರೆ ಮಹೋತ್ಸವ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಆಗ್ಬೇಕಂದ್ರೆ ನಾವು ಅವರಿಗೆ ಸೌಕರ್ಯವನ್ನು ಮಾಡಿಕೊಡ್ಬೇಕಾಗುತ್ತೆ. ಈಗಾಗಲೇ ವಿಜೃಂಭಣೆ ಮತ್ತು ವೈಭವಗಣ ಎತ್ತಿ ತೋರಿಸ್ತಾ ಇದೆ. ಎಲ್ಲರಲ್ಲೂ ಮನವಿ ಮಾಡ್ಕೊತೀವಿ. ಸೊ ದಯವಿಟ್ಟು ಯಾರು ಯಾವುದೇ ಪಾರ್ಕಿಂಗ್ ಇದನ್ನ ಸುಂಕವನ್ನು ಈ ಸರಿ ಕೊಡಬೇಕಾಗಿಲ್ಲ, ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವಿ ಅಂತ ಹೇಳ್ತಾ ಎಲ್ಲ ಭಕ್ತಾದಿಗಳಲ್ಲಿ, ಎಲ್ಲ ತಾಲೂಕಿನ ಎಲ್ಲ ಭಕ್ತಾದಿಗಳಲ್ಲಿ ದಯವಿಟ್ಟು 10ನೇ ತಾರೀಕು ರಥೋತ್ಸವಕ್ಕೆ ಬಂದು ಯಶಸ್ಸು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.